ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಉಪವಿಭಾಗದ DYSPಯಾಗಿ ಸೈಯದ್ ರೋಷನ್ ಜಮೀರ್.ಎಸ್ ಅಧಿಕಾರ ಸ್ವೀಕಾರ. ಮಾರ್ಚ್ 17 ಮಧ್ಯಾಹ್ನ 1 ಗಂಟೆ ಸಂದರ್ಭ. ಜಮಖಂಡಿ ವಿಭಾಗದ ನೂತನ DYSPಯಾಗಿ ಸೈಯದ್ ರೋಷನ್ ಜಮೀರ್.ಎಸ್ ಅವರು ಈ ಹಿಂದಿನ DYSP ಶಾಂತವೀರ್ ಅವರಿಂದ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇನ್ನು ಈ ಹಿಂದಿನ DYSP ಶಾಂತವೀರ್ ಅವರನ್ನು ರಾಜ್ಯ ಗುಪ್ತ ವಾರ್ತೆಗೆ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇಂದು ಜಮಖಂಡಿಯ DYSP ಕಚೇರಿಯಲ್ಲಿ ಹಿಂದಿನ DYSP ಶಾಂತವೀರ್ ಅವರು ನೂತನ DYSP ಸೈಯದ್ ರೋಷನ್ ಜಮೀರ್.ಎಸ್ ಅವರಿಗೆ ಪುಷ್ಪಗುಚ್ಛವನ್ನು ನೀಡಿ ನಂತರ ಅಧಿಕಾರವನ್ನು ಹಸ್ತಾಂತರಿಸಿ ಅವರು ಇಷ್ಟು ದಿನ ಸೇವೆ ಸಲ್ಲಿಸುತ್ತಿರುವ ಸಂದರ್ಭದಲ್ಲಿ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮಾತನಾಡಿದರು.
Congratulations.